ಇವತ್ತು ನಮಗೆ ಇದೇನು ಹಬ್ಬ ಏನಲ್ಲ ಪ್ರತಿ ವರ್ಷ ನಾವು ಇದೇ ತರ ಪ್ರದರ್ಶನ ಮಾಡಿಕೊಂಡು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ ಡಿ ಬಾಸ್ ನಮ್ಮ ಹೃದಯ ನಮ್ಮ ಆತ್ಮ ಅವರು ನಮಗೆ ಪ್ರೇರೋಪಣೆ ಕೊಟ್ಟಿರೋದು ಯಾಕೆಂದ್ರೆ ನಾವು ಜನಗಳಿಗೋಸ್ಕರ ಒಂದು ಒಳ್ಳೆಯ ಒಂದು ನಮಗೆ ಹೇಳ್ಕೊಟ್ಟಿದ್ದಾರೆ ಈ ತರ ಸೇವೆ ಮಾಡಬೇಕು ಜನ ಜನವೇ ಜನಾರ್ದನ ಸೇವೆ ಅಂದ್ಕೊಂಡು ಆ ಬಾಸ್ನ ಇವತ್ತು ನಾವು ನೆನೆಸ್ಕೊಂಡು ಅವರ ಪಿಕ್ಚರು ನೂರು ದಿನ ಓಡ್ಲಿ ಮತ್ತೆ ಎಲ್ಲರೂ ಬಂದು ನೋಡ್ಲಿ ಅಂತ ನಾವು ಈ ಒಂದು ಪ್ರಮೋಷನ್ ಇಟ್ಕೊಂಡಿದ ಹಳ್ಳಿ ಕಾರ್ ಹಸುಗಳು ಕೂಡ ತಗೊಬಂದು ನಾವು ಇಲ್ಲಿ ನೆರವಿಗೆ ಮೂಲಕ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಖುಷಿ ಆಗುತ್ತೆ ಇವತ್ತು ಮಾಮೂಲಿ ಇಲ್ಲಿಂದ ಪ್ರಮೋಷನ್ ಆಗುತ್ತೆ ಇನ್ನೊಂದು ವಿಶೇಷ ಏನಂದ್ರೆ ನಮ್ಮ ಭಾಸ್ಕರ್ ಪ್ರಾಣಿ ಪ್ರಿಯ ಅವರು ಪ್ರಾಣಿ ಅಂದ್ರೆ ತುಂಬಾ ಇಷ್ಟ ಅವ್ರಿಗೆ ಅದಕ್ಕೋಸ್ಕರ ನಾವು ಎಲ್ಲ ಹಸುಗಳು ಪ್ರಯುಕ್ತ ಮತ್ತೆ ಆಟೋಗಳು ಎಲ್ಲ ಪ್ರದರ್ಶನ ಆಗಿ ಇಲ್ಲಿಂದ ಗಾಂಧಿ ಸರ್ಕಲ್ ಗಾಂಧಿ ಸರ್ಕಲ್ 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 ನಮ್ಮ ಇಲ್ಲಿ ಅಶೋಕ ರೋಡಿಂದ ಪುನಃ ಬಂದು ಪೊಲೀಸ್ ನಮ್ಮ ಸಂಗಮ ಥಿಯೇಟ್ರವರೆಗೆ ಹೋಗ್ಬೇಕು ಅಂದ್ಕೊಂಡು ಎಲ್ಲ ಇಟ್ಕೊಂಡಿದ್ದೀವಿ ಅಭಿಮಾನಿಗಳು ಎಲ್ಲ ಅಭಿಮಾನಿಗಳು ನಮ್ಮ ರಾಜ್ಕುಮಾರ್ ಅಭಿಮಾನಿಗಳು ಇರ್ಬೋದು ಅಭಿಮಾನಿಗಳು ಅಭಿಮಾನಿಗಳಿರ್ಬೋದು ಮತ್ತೆ ವಿಷ್ಣುವರ್ಧನ್ ಅವರ ಅಭಿಮಾನಿ ಇರ್ಬೋದು ಸುದೀಪ್ ಅವರ ಅಭಿಮಾನಿ ಎಲ್ಲರೂ ಕೂಡ ಒಟ್ಟಾರೆ ಸೇರಿ ಹಬ್ಬದ ರೀತಿ ಆಚರಿಸ್ತಾ ಇದ್ದೀವಿ ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡುವ